Hello everyone, welcome back to YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ silver beads designs ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಅದ್ರ ಪ್ರೈಸ್ ಕೂಡ ಅಲ್ಲೇ ಒಂದು ಎಸ್ಟಿಮೇಟೆಡ್ ಪ್ರೈಸ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹಾಗೆ ಈ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡಿ, ಇಲ್ಲಿ ತೋರಿಸ್ತಾ ಇರೋದು ಒಂದಕ್ಕೆ ನೂರ ಹತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ, ಬರೀ ಒಂದು ಬೀಡ್ಸ್ಗೆ. ಹಾಗೆ ನೋಡಿ, ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ. ಈ ಬೀಡ್ಸ್ಗೆ ತ್ರೀ ಫಿಫ್ಟೀನ್ ರುಪೀಸ್ ಆಗುತ್ತೆ ಪರ್ ಪೀಸ್. ಅಂದರೆ ಅದ್ರ ಸೈಜ್ ಮೇಲೆ ಹೋಗುತ್ತೆ, ಒಂದೊಂದು ಒಂದೊಂದು ಸೈಜಲ್ಲಿರುತ್ತೆ. ಹಾಗೆ ನಾನು ಎಸ್ಟಿಮೇಟೆಡ್ ಪ್ರೈಸ್ ಹಾಕಿರ್ತೀನಿ. ಅರೌಂಡು ಇವಾಗ ಹಂಡ್ರೆಡ್ ರುಪೀಸ್ ಇತ್ತು ಅಂತ ಅಂತಂದರೆ ಹಂಡ್ರೆಡ್ ಟು ಒನ್ ಫಿಫ್ಟಿ ಒಳಗಡೆ ಇರುತ್ತೆ, ಓಕೆನಾ. ಇದು ನೋಡಿ ಒನ್ ಟೆನ್ ಇದೆ ಅಂತಂದರೆ one hundred to one fifty ಒಳಗಡೆ ಇರುತ್ತೆ. ಇದು ನೋಡಿ ಫೋರ್ ಫಾರ್ಟಿ ಫೈವ್ ಅಂತಂದರೆ four hundred to five hundred ಒಳಗಡೆ ಒಂದೊಂದಿರುತ್ತೆ. ಇದೆಲ್ಲ ಒಂದೊಂದು ಬರೀ ಒಂದು ಬೀಡ್ಸ್ಗೆ ಎಷ್ಟು ಪ್ರೈಸ್ ಅಂತ ಹಾಕಿರೋದು. ಇದು six point five M M ಇದೆ, ನೋಡ್ತಿರ್ಬೋದು ನೀವು. ಇದು ಕೂಡ ಟೂ ಟೆನ್ ಪರ್ ಬಾಲ್ ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಸ್ನೇಹಿತರೆ. ಹಾಗೆ ನಾನು ಈ ಎಲ್ಲ ಬೆಳ್ಳಿ ಗುಂಡುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಸರಗಳನ್ನ ಮಾಡಿಸ್ಕೋಬೋದು, ಯಾವ ಡಿಸೈನಲ್ಲಿ ಮಾಡಿಸ್ಕೋಬೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸು. ಹಾಗೆ ಇದು ನೋಡಿ ಒನ್ ಟ್ವೆಂಟಿ ಪರ್ ಬಾಲ್, ಇದಕ್ಕೂ ಕೂಡ ಎಲ್ ಒಂದೊಂದಕ್ಕೆ ಒನ್ ಟ್ವೆಂಟಿ ಆಗುತ್ತೆ. ಅರೌಂಡು ಈಗಿನ ರೇಟ್ಗೆ one twenty to one fifty ಒಳಗಡೆ ಆಗುತ್ತೆ ಸ್ನೇಹಿತರೆ. ಹಾಗೆ ಇದು ನೋಡಿ ಕಮಲದ ಡಿಸೈನು, ಇದು ತ್ರೀ ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ. ಹಾಗೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಒನ್ ನೈಂಟಿ ರುಪೀಸ್, ಅಂದರೆ ಟೂ ಹಂಡ್ರೆಡ್ ಒಳಗಡೆ ಒನ್ ಫಿಫ್ಟಿ ಒಳಗಡೆ ಆಗುತ್ತೆ ಸ್ನೇಹಿತರೆ. ಹಾಗೆ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಡಿಸೈನ್ ಕೂಡ, ಇದು ಕೂಡ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸು, ನೀವೇ ನೋಡ್ತಿರ್ಬೋದು. ಹಾಗೆ ಇದು ನೋಡಿ ಒನ್ ಟೆನ್ ಪರ್ ಪೀಸ್ ನೋಡ್ತಿರ್ಬೋದು ನೀವು, ಒಂದಕ್ಕೆ ಒನ್ ಟೆನ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ. ಹಾಗೆ ಇದು ಕೂಡ ನೋಡಿ around three hundred to three fifty ಒಳಗಡೆ ನಾವು ಈ ಥರದ್ದು ಬಾ ಬೀಡ್ಸ್ನ ತೊಗೋಬೋದು. ಹಾಗೆ ಇದು ನೋಡಿ ಸ್ವಲ್ಪ ಸ್ಮಾಲ್ ಸೈಜ್ ಇದೆ, ಇದು ಏಯ್ಟಿ ಫೋರ್ ಪರ್ ಪೀಸ್, ಅಂದರೆ ಏಯ್ಟಿ ಫೈ ಇಂದ ಏಯ್ಟಿ ಟು ಹಂಡ್ರೆಡ್ ಒಳಗಡೆ ಇದು ಒಂದು ಕೊಡ್ತಾರೆ ನಮಗೆ ಸಿಲ್ವರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸು, ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಡಿಫ್ರೆಂಟಾಗಿದೆ. ಇದು ನೋಡಿ ನೆಲ್ಲಿಕಾಯಿ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. One ten around hundred to one fifty ಒಳಗಡೆ ಒಂದು ತೊಗೋಬೋದು ನಾವು. ಹಾಗೆ ಇದು ನೋಡಿ, ಇದು ಏಯ್ಟಿ ಟು ಹಂಡ್ರೆಡ್ ರುಪೀಸ್ಗೆ ಒಂದು ಕೊಡ್ತಾರೆ. ಹಾಗೆ ನಾವು ತುಂಬಾ ಕಡಿಮೆ ಬಡ್ಜೆಟಲ್ಲಿ ಕೂಡ ಮಾಡಿಸ್ಕೋಬೋದು ಸ್ನೇಹಿತರೆ. ಇವಾಗ ಗೋಲ್ಡ್ ಬೀಡ್ಸಲ್ಲಿ ನಾವು ಮಾಡಿಸ್ಕೋತೀವಲ್ವ, ಅದು ತುಂಬಾ ಕಾಸ್ಟ್ಲಿ ಆಗುತ್ತೆ ನಮಗೆ, ಯಾಕಂದರೆ ಚಿನ್ನದ ರೇಟ್ ತುಂಬಾ ಜಾಸ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ಥರದ್ದು ಬೆಳ್ಳಿ ಗುಂಡುಗಳ್ನ ತಗೊಂಡು ನಾವು ಸರಗಳನ್ನ ಮಾಡಿಸ್ಕೊಂಡಾಗ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನಿಸುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದ್ದಾವೆ ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಡಿಫ್ರೆಂಟ್ ಇದೆ. ಇದು ನೋಡಿ ಅನಾನಸ್ ಡಿಸೈನ್ ಇದೆ. ಹಾಗೆ ಈ ಥರ ಡಿಸೈನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ತುಂಬಾ ಚೆನ್ನಾಗಿ ಸರಗಳನ್ನ ಮಾಡಿಸ್ಕೋಬೋದು. ಹಾಗೆ ಇದು ನೋಡಿ one fifty eight to hundred ಆಗುತ್ತೆ ಈ ಥರದ್ದು ಡಿಸೈನು ಒಂದಕ್ಕೆ. ಎಷ್ಟು ಚೆನ್ನಾಗಿದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ ಸ್ನೇಹಿತರೆ. ನೋಡಿ ಈ ಡಿಸೈನ್ ಎಲ್ಲ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಈ ಎಲ್ಲ silver ಬೀಡ್ಸ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಥರ ನಾನು ಸ ನಾವು ಸರಗಳನ್ನ ಮಾಡಿಸ್ಕೋಬೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.